ಇವರು ತಾಲೂಕು ಪಂಚಾಯತಿನ ಅಧ್ಯಕ್ಷರು, ಆಶ್ರಮದ ಎಲ್ಲ ಕಾರ್ಯಕ್ರಮಗಳೇ ಸಕ್ರಿಯ. ಇದೂ ಆಶ್ರಮದ ವತಿಯಿಂದ ಕೆಲಸ ತಗೊಂಡಿದ್ದೀವಿ. ಪಂಚಾಯತಿ ಅಧ್ಯಕ್ಷರಿಗೆ ವಿವರಿಸಿದ್ದೀನಿ. ಅವರು ನಮ್ಮ ಕಡೆಯಿಂದ ನಿಮ್ಗೆ ಏನು ಸಹಾಯ ಬೇಕು ಹೇಳಿ ಸ್ವಾಮೀಜಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಷ್ಟು ಸಹಾಯ ಸಿಕ್ಕರೆ ಸಾಕು, ನಾವು ಮುಂದೆ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡ್ತೀವಿ. ನಮಸ್ಕಾರ.
కానీ అక్క, కానీ అక్క, తొందరగా తొందరగా కానీ అమ్మా.
ಆ ಒಂದು ಸ್ವಾಮೀಜಿಯವರು ಭಿಕ್ಷೆ ಬೇಡ್ಕೊ ಬಂದಿದ್ದಾರೋ ನಮ್ಮ ತಾಲೂಕಿಗೆ ಆ ಒಂದು ದಾರಿ ಎರಿತಾ ಇದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತಿ ತಾಲೂಕು ಆಡಳಿತದ ಪರವಾಗಿ ಶ್ರೀ ಜಪಾನಂದ ಮಹಾರಾಜ್ ಸ್ವಾಮಿಗಳಿಗೆ ನಾನು ತುಂಬ ಹೃದಯದಿಂದ ಈ ಸಂದರ್ಭದಲ್ಲಿ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಡಿಸೆಂಬರ್ ತಿಂಗಳಿಂದನೇ ಆರಂಭ ಮಾಡಬೇಕು ಅಂತ ಈ ರೈತಾಪಿ ಮಹಿಳೆಯರೆಲ್ಲ ಬಂದು ಕೇಳ್ಕೊಳ್ಳೋದಕ್ಕೆ ನಾವು ಶುರು ಮಾಡಿದ್ದೀವಿ. ಇವತ್ತು 100ನೇ ಟನ್ನಿನ ಒಂದು ಪವಿತ್ರವಾದ ಕೆಲಸವನ್ನ ಶ್ರೀ ವೆಂಕಟೇಶ್ ಅವರೇ ತಮ್ಮ ಅಮೃತ ಹಸ್ತದಿಂದ ಅದನ್ನ ಇನಾಗ್ರೇಟ್ ಮಾಡಿ ರೈತಾಪಿ ಜನಗಳ ಜೊತೆ ಮಾತಾಡಿ ಅವರ ಕಷ್ಟಗಳಿಗೆ ಸ್ಪಂದಿಸ್ತಾ ಇದ್ದಾರೆ. ಇಂಥ ಯುವ ನಾಯಕರ ಜೊತೆ ನಾವು ಆಶ್ರಮದಲ್ಲಿ ಎಲ್ಲ ಕೆಲಸನೂ ಮಾಡ್ಲಿಕ್ಕೆ ಇನ್ನೂ ಒಂದು ರೀತಿ ನಮಗೆ ಸಪೋರ್ಟ್ ಸಿಗುತ್ತೆ, ಒಂದು ಶಕ್ತಿ ಸಿಗುತ್ತೆ ಅಂತ ಹೇಳಿ ನಾನು ಒಂದು ಫೋನ್ ಮಾಡಿದೆ. ಹೀಗೆ ಇವತ್ತು 100ನೇ ಟನ್ ಬರ್ತಾ ಇದೆ ಬನ್ನಿ ಅಂದರೆ ಬಂದು ಬೆಳಗ್ಗೆಯಿಂದ ಎಲ್ಲ ರೈತಾಪಿ ಜನಗಳ ಹತ್ರ ಮಾತಾಡಿ ಅವರೇ ಸ್ವತಃ ಹುಲ್ಲನ್ನ ಎಲ್ರಿಗೂ ಹಂಚಿದ್ದಾರೆ. ಸರ್ಕಾರಕ್ಕೆ ನನ್ನ ನಿವೇದನೆ ಏನಂದ್ರೆ, ಈ ತಾಲೂಕು ಎಲ್ಲ ರೀತಿಯಲ್ಲಿ ಉದ್ಧಾರ ಆಗ್ಬೇಕಾದ್ರೆ ಕುಡಿಯೋ ನೀರಿನ ಒಂದು ಸಮಸ್ಯೆನ ಬಗೆಹರಿಸದಲ್ಲಿ ಈ ಎಲ್ಲ ಕೆಲಸ ನಿಲ್ಲುತ್ತೆ. ನೀವೇ ನೋಡ್ಬೋದು, ಬೆಳಗ್ಗೆಯಿಂದ ಜನ ಬರ್ತಾರೆ, 4 ಗಂಟೆವರೆಗೂ ಬರ್ತಾರೆ. ಅವರ ಕಾರ್ಡ್ ಮಾಡಿಸ್ಕೊಂಡು ಬಂದು ಮಾಡ್ತಿದ್ದಾರೆ. ಸರ್ಕಾರದಿಂದ ಎಲ್ಲ ರೀತಿಯ ಸಹಕಾರ ನನಗೆ ಸಿಗ್ತಾ ಇದೆ. ಪಂಚಾಯಿತಿ ಆಫೀಸಿಂದನೂ ನನಗೆಲ್ಲ ರೀತಿಯ ಸಹಕಾರ ಸಿಗ್ತಾ ಇದೆ. ಅದಕ್ಕೆ ಉದಾಹರಣೆನೇ ಅಧ್ಯಕ್ಷರೇ ನಮ್ಮ ಜೊತೆ ಬೆಳಗ್ಗೆಯಿಂದ ಇವತ್ತಿರೋದು. ಈ ಕೆಲಸ ಒಂದು ಮಳೆ ಅಂದ್ರೆ ಮಳೆಗಾಲ ಬರೋವರೆಗೆ ನಾವು ಮಾಡಲಿಕ್ಕೆ ನಿರ್ಧರಿಸಿದ್ದೀವಿ. ಇದ್ರ ಜೊತೆನೆ ಕೆ ರಾಂಪುರದಲ್ಲಿ ನವಿಲು ಧಾಮ ಏನಿದೆ ಅದು ಬಹಳನೇ ನಿರ್ಲಕ್ಷ್ಯಗೊಂಡಿದೆ. ಅಲ್ಲಿಯ ಯುವಕರುಗಳು, ಅಲ್ಲಿಯ ಜನರೆಲ್ಲ ಸೇರಿಕೊಂಡು ಮುಂದಾಳತ್ವದಲ್ಲಿ ಕಾಮರಾಜ್, ನಾಗೇಶ್ ಇವರೆಲ್ಲರ ಮುಂದಾಳತ್ವದಲ್ಲಿ ಅದನ್ನ ಒಂದು ರೀತಿಯ ಒಂದು ಮಾದರಿಯಾಗಿ ಮಾಡಬೇಕು ಅಂತ ನಾವು ಪಣ ತೊಟ್ಟು ಇವತ್ತು ಮಧ್ಯಾಹ್ನ ಹೋಗ್ತಾ ಇದ್ದೀವಿ. ಅಲ್ಲಿ ಸ್ವಯಂ ಸೇವಕರನ್ನ ಕರ್ಕೊಂಡು ಅಲ್ಲಿಯ ದೊಣೆಯನ್ನ ಇವತ್ತು ಕ್ಲೀನ್ ಮಾಡಿ ನೀರು ತುಂಬಿಸಿ, ಆ ಇನ್ನೊಂದು ನೀರಿನ ಒಂದು ಶೇಖರಣಾ ಸ್ಥಳ ಇದೆ, ಅಲ್ಲಿಗೆ ನೀರು ತುಂಬಿಸ್ಬಿಟ್ಟು.
ಕರ್ನಾಟಕದಲ್ಲೇ ಪಾವಗಡ ತಾಲೂಕಿನಲ್ಲಿ ಮಾದರಿ ಆಗುವಂತಹ ಒಂದು ಕೆಲಸ, ಜಾನುವಾರುಗಳಿಗೆ ಒಂದು ಮೇವು ವಿತರಣೆ ಮಾಡೋ ಒಂದು ಕೆಲಸ ಸ್ವಾಮೀಜಿಯವರು ಮೊದಲಿಂದ ಮಾಡ್ಕೊ ಬಂದಿದ್ದಾರೆ. ಇವತ್ತು ಅದು ಮುಂದುವರ್ಸ್ಕೊಂಡು ಇಡೀ ರಾಜ್ಯದಲ್ಲೇ ನಾಂದಿ ಹಾಡಿದ್ದಾರೆ. ಮತ್ತು ಇವತ್ತು ಪಾವಗಡ ತಾಲೂಕೆ ಎಲ್ಲ ಕಡೆ ಒಂದು ಆದರ್ಶ ಆಗೋ ಒಂದು ರೀತಿಯಲ್ಲಿ ಮುನ್ನಡೆತಾ ಇರೋಂಥ ನಮ್ಗೊಂದು ಸಂತೋಷ. ನಮ್ಮ ತಾಲೂಕ್ ಪಂಚಾಯತಿ ಮತ್ತು ತಾಲೂಕು ಆಡಳಿತ ನಮಗೂ ಒಂದು ಇದೇನಂದ್ರೆ ಅದರಿಂದ ಒಂದು ಬಲ. ಸ್ವಾಮೀಜಿಯವ್ರು ಮಾಡ್ತಾ ಇರೋದ್ರಿಂದ ನಾವು ಸಂಪೂರ್ಣ ಸಹಕಾರ, ಜೊತೆಗೆ ಸರ್ಕಾರನೇ ಅವ್ರ ಜೊತೆ ಕೈ ಜೋಡ್ಸೋಕೆ ರೆಡಿ ಇದೆ. ಯಾಕಂದ್ರೆ ಸ್ವಾಮೀಜಿಗೆ ಒಂದು ಕೆಲಸ ಇಡೀ ರಾಜ್ಯದಲ್ಲೇ ಒಂದು ಪ್ರಶಂಸೆಯಾದ ಕೆಲಸ ಅಂತ ಈಗಾಗಲೇ ವ್ಯಕ್ತ ಆಗಿದೆ. ನಮ್ಮ ತಾಲೂಕಲ್ಲೆಲ್ಲ ಚಳ್ಳಕೆರೆಯಲ್ಲೂ ಸಹ ಈ ಒಂದು ಏನು ಜಾನುವಾರುಗಳಿದ್ವೋ ಅವೆಲ್ಲ ಬಡುಕಲಾಗಿ ಒಂದು ಸಾಯೋ ಸ್ಥಿತಿಯಲ್ಲಿ ಇರೋವನ್ನ ಮರುಜೀವ ಅವಕ್ಕೆಲ್ಲ ಬರೋ ರೀತಿಯಲ್ಲಿ ಒಂದು ಹುಲ್ಲಾಗ್ಬೋದು, ಒಂದು ಅವಕ್ಕೆಲ್ಲ ಹಿಂಡಿ ಆಗ್ಬೋದು, ಆ ಥರ ಎಲ್ಲ ವಿತರಣೆ ಮಾಡ್ಕೊಂಡು ಈಗಾಗಲೇ ಯಶಸ್ವಿ ಕಾರ್ಯ ನೆರವೇರಿದೆ. ನಮ್ಮ ತಾಲೂಕಲ್ಲಿ ಇವತ್ತು 100ನೇ ಟನ್ ವಿತರಣೆ ಮಾಡುವಂತಹ ಒಂದು ಭಾಗ್ಯ ನನ್ನ ಒಂದು ಪಾಲಿಗೆ ಬಂದಿದೆ. ನಾನಿವತ್ತು ಆ ರೈತರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಒಂದು ವಿತರಣೆ ಮಾಡ್ತಾ ಇರೋದೊಂದು ಈ ಸಂದರ್ಭದಲ್ಲಿ ನನಗೆ ಬಹಳ ಸಂತೋಷವಾಯಿತು. ಏನು ರೈತರು ಇಲ್ಲಿಗೆ ಬಂದು ಒಂದು ಹೊರೆ ಹುಲ್ಲನ್ನು ಸಹ ಒಂದು ಹಸು, ಎರಡು ಹಸು, ಮೂರು ಹಸು ಕಟ್ಕೊಂಡವ್ರಿಗೆ ಎಲ್ಲೂ ಹುಲ್ಲು ಸಿಗ್ತಾ ಇಲ್ಲ, ಮಳೆನಿಲ್ಲ ಅಂತ ಪರಿಸ್ಥಿತಿ. 5-6 ಕಿಲೋಮೀಟರ್ ಆಗ್ಲಿ ಬಂದು ನಡ್ಕೊಂಡು ಬಂದು ಎತ್ಕೊಂಡು ಹೋಗ್ತಾ ಇದಾರೆ ಅಂದ್ರೆ ಒಂದು ಹುಲ್ಲಿನ ಅಭಾವ ತಾಲೂಕಲ್ಲಿ ತೀವ್ರವಾಗಿದೆ. ಏನು ನಾವು ಇದುವರೆಗೂ ಮೇವು ಬ್ಯಾಂಕ್ ತೆರಿಬೇಕಂತಿದ್ವಿ, ಅದನ್ನ ಆಗಿಲ್ಲ, ಟೆಂಡರ್ ಪ್ರೋಸೆಸ್ ಇದೆ ಅಂತಾರೆ. ಆದ್ರೂ ಸಹ 2-3 ತಿಂಗಳ ಮುಂಚೆನೆ ನಮ್ಮ ಸ್ವಾಮೀಜಿಯವರು ಈಗಾಗಲೇ 100ನೇ ಟನ್ನು ಒಂದು ಹಂತಕ್ಕೆ ತಲುಪಿರೋದು ದೊಡ್ಡ ಒಂದು ಸಾಧನೆ, ಒಂದು ಅದ್ಭುತವಾದ ಸಾಧನೆ ಇದು. ಸ್ವಾಮೀಜಿಗ ದೈವ ಬಲನು ಎಲ್ಲ ಸಿಕ್ಕಿದೆ. ನಮ್ಮ ತಾಲೂಕುನು ಒಂದು ಗಡಿ ಭಾಗ ಮತ್ತು ತಮಗೆಲ್ಲ ಗೊತ್ತಿರುವಂತಹದ್ದು, ಇದೆಲ್ಲ ಹಿಂದುಳಿದದ್ದು. ಕಡೆ ಲಾಸ್ಟ್ ಇಯರ್ ಏನೇ ಇದೆ ಮಳೆನೇ ಬಂದಿಲ್ಲ. ಈ 1000 ಅಡಿ ಕೊರೆದ್ರು ಕೂಡ ನೀರು ಸಿಗ್ತಾ ಇಲ್ಲ. ಅಷ್ಟು ಜನಗಳಿಗೂ ಸಹ ನೀರಿಲ್ಲ ಅಂದ್ರೆ ಜಾನುವಾರುಗಳಿಗೆ ಎಲ್ಲಿಂದ ಬಂತು ಅಂತ.
ಎಷ್ಟು ದಿನದಿಂದ ತಗೊಂಡೋಗ್ತಾರೆ?
ಆಗಲೇ 1.5 ತಿಂಗಳಿಂದ ತಗೊತಾ ಇದ್ದೀವಿ.
1.5 ತಿಂಗಳಿಂದ ಕೊಡ್ತಾ ಇದ್ದಾರಾ? ದಿನ ಬಂದು ಕಾರ್ಡ್ ತೋರಿಸಿ.
ಹಾಂ, ಕಾರ್ಡ್ ತೋರಿಸ್ಬಿಟ್ಟು ಇಲ್ಲಿ ಎಂಟ್ರಿ ಮಾಡಿ ತಗೊಂಡು ಹೋಗ್ತಾ ಇದ್ದೀವಿ.
ನಿಮ್ಮದು ನಿಮ್ಮ ಎಲ್ಲಿ ಟೌನೇನಾ?
ಹಾಂ, ಪಾವಗಡನೇ.
ಪಾವಗಡನಾ? ಸ್ವಾಮೀಜಿ ಈ ಥರ ಕೊಡೋದ್ರಿಂದ ನಿಮಗೆಲ್ಲ ಅನುಕೂಲ ಆಗಿದೆ?
ಹಾಂ, ಅನುಕೂಲನೇ ತುಂಬ ಇದೆ. ಜನಗೆಲ್ಲ ಒಳ್ಳೆಯದೇ ಸ್ವಾಮೀಜಿ ಕೊಡ್ತಾ ಇರೋದ್ರಿಂದ ನಮಗೆಲ್ಲ ಸ್ವಲ್ಪ ಇದಿಲ್ಲ, ಹುಲ್ಲಿಲ್ಲ, ಇದು ಕೊಡ್ತಾ ಇರೋದಕ್ಕೆ ಸ್ವಲ್ಪ ಅನುಕೂಲ ಆಗ್ತಾಯಿದೆ.
ಹಾಂ ಹಾಂ. ಇಲ್ಲಾಂದರೆ ಜಾನುವಾರುಗಳು ಮಾರಬೇಕಾಗಿದೆ.
ಜಾನುವಾರುಗಳು ಮಾರಬೇಕಾಗುತ್ತೆ. ಇಷ್ಟೊಂದು ಇದು ಮಾಡಬೇಕಂದ್ರೆ ಸುಮ್ಮನೆ ಆಗುತ್ತಾ? ಈ ಬಿಸಿಲಲ್ಲಿ ಮೇವಿಲ್ಲ, ಏನಿಲ್ಲ. ಈ ಥರ ಸ್ವಾಮೀಜಿ ಕೊಡ್ತಾ ಇರೋದ್ರಿಂದ ನಮಗೆ ಎಷ್ಟೋ ಇದಿದೆ.